ಇವತ್ತು ವಿನಾಯಕ ದಾಮೋದರ್ ಸಾವರ್ಕರ್ ಅವರ ಜನ್ಮ ದಿನೋತ್ಸವ ಇಡೀ ದೇಶದಲ್ಲಿ ಉತ್ಸವವನ್ನ, ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದರು. ಇಂಥ ಸಂದರ್ಭದಲ್ಲಿ ಇವತ್ತು ನಾವು ರಾಜ್ಯ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಫ್ರೀಡಂ ಪಾರ್ಕ್ ಹೋದಂತ ಸಂದರ್ಭದಲ್ಲಿ ಮಧ್ಯಾಹ್ನ 1 ಗಂಟೆಯಲ್ಲಿ ಕಾಂಗ್ರೆಸ್ನ NSI ವಿದ್ಯಾರ್ಥಿ ಘಟಕದ ಒಂದು 10 ಜನ ಕಾರ್ಯಕರ್ತರು, ಅವ್ರು ಯಾರು ನಮ್ಮ ಕ್ಷೇತ್ರದವರಲ್ಲ, ಎಲ್ಲ ಹೊರಗಡೆಯಿಂದ ಬಂದಿರತಕ್ಕಂಥವ್ರು, ಬಂದು ಏಕಾಏಕಿ ರಸ್ತೆಯನ್ನ ಬ್ಲಾಕ್ ಮಾಡಿ ಇವತ್ತೇನು ವೀರ ಸಾವರ್ಕರ್ ಅವರ ಮೇಲ್ಸೇತುವೆ ನಮ್ಮ ಯಲಹಂಕದಲ್ಲಿ ಅಧಿಕೃತವಾಗಿ ಸರ್ಕಾರದಿಂದ ಅನುಮೋದನೆಯನ್ನ ಪಡೆದು ಹಿಂದಿನ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ವಿ. 7 ವರ್ಷದಿಂದ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಹಿ ಘಟನೆ ನಡೆದಿರಲಿಲ್ಲ. ಆದ್ರೆ ಇವತ್ತು ಪ್ರಚಾರಕ್ಕೋಸ್ಕರನೋ ಇಲ್ಲ ಅವರ ರಕ್ತದಲ್ಲಿ ಬಂದಿರತಕ್ಕಂಥ ದೇಶದ್ರೋಹದ ಗುಣದಿಂದನೋ ಇವತ್ತು ಮಸಿ ಬಳಿತಕ್ಕಂಥ ಕೆಲಸವನ್ನ 1 ಗಂಟೆಗೆ ಮಾಡಿದ್ದಾರೆ. ಅದು ಗೊತ್ತಾದ ತಕ್ಷಣ ಪೊಲೀಸರು ಕೂಡ ಬಂದು 3 ಜನನ ಅರೆಸ್ಟ್ ಮಾಡಿ ಅವ್ರ ಮೇಲೆ FIR ಕೂಡ ಮಾಡಿದ್ದಾರೆ. ಇನ್ನು ಉಳಿಕೆ 6-7 ಜನ ಏನಿತ್ತು ಅವರನ್ನ ಬಂಧಿಸಬೇಕು ಅಂತೇಳಿ ನಾವು ಸ್ಟೇಷನ್ ಮುಂದೆ ಪ್ರತಿಭಟನೆಯನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಪ್ರತಿಭಟನೆ ಮಾಡಿ ಪೊಲೀಸರು ಕೂಡ ಅವರನ್ನ ನಾವು ಅರೆಸ್ಟ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ವೀರ ಸಾವರ್ಕರ್ ಅವರು ಅಪ್ರತಿಮವಾದಂತ ದೇಶಭಕ್ತ. ಯಾವುದೋ ಒಂದು ಪತ್ರವನ್ನ, ಕ್ಷಮಾಪಣಾ ಪತ್ರವನ್ನ ಬರೆದ್ರು ಅಂತ ಹೇಳಿ ಒಂದು ಕ್ಷುಲ್ಲಕವಾದಂತ ಕಾರಣದಿಂದ 50 ವರ್ಷದ ಕರಿನೀರಿನ ಶಿಕ್ಷಣೆಯನ್ನು ಅನುಭವಿಸಿದಂತ ಸಾವರ್ಕರ್ ಅವರಿಗೆ ಅವಮಾನ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಾಡಿದಂತ ಅವಮಾನ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ನಿಜವಾಗಿ ಅವರೇನಾದ್ರೂ ಮಸಿ ಬಳಿಬೇಕು ಅಂತ ಹೇಳಿದ್ರೆ ಅವರೇ ಪಕ್ಷದ ಕೆಲವು ಮುಖಂಡರು ಮಸಿ ಬಳಿಬೇಕಾಗ್ತದೆ. ಪಂಡಿತ ಅಂತ ಹೇಳ್ತಾರಲ್ಲ, ಅವ್ರು ಯಾವ್ದು ಎಕ್ಸಾಮ್ ಪಾಸ್ ಮಾಡಿರಲ್ಲ, ಅದು ಹೆಂಗ್ ಪಂಡಿತ ಅಂತ ಕೊಟ್ರು. ಜವಾಹರ್ಲಾಲ್ ಅವರಿಗೆ ಬಳಿಬೇಕು. ದೇಶ ವಿಭಜನೆಗೆ ಕಾರಣಕರ್ತರಾದಂತವ್ರು ಅವರು. 1962ರಲ್ಲಿ ಚೈನಾದಲ್ಲಿ ಯುದ್ಧ ನಡೆದಾಗ ನಮ್ಮ ದೇಶವನ್ನ, ಭೂಭಾಗವನ್ನ ಕಬಳಿಸೋದಕ್ಕೆ ಅವಕಾಶ ಕೊಟ್ಟು ಪುರಾಣ ಪ್ರಸಿದ್ಧವಾದಂತಹ ಕೈಲಾಸ ಪರ್ವತ, ಮಾನಸರೋವರ ಅಂತಕ್ಕಂಥ ಪವಿತ್ರವಾದ ಜಾಗಗಳನ್ನು ಬಿಟ್ಟುಕೊಟ್ಟು ದೇಶವನ್ನ ಕೊಟ್ಟಂತ ಜವಾಹರ್ಲಾಲ್ ನೆಹರು ಅವರಿಗೆ ಮಸಿ ಬಳಿಬೇಕು. ತುರ್ತು ಪರಿಸ್ಥಿತಿ ಅಂತಂದಂತ ಇಂದಿರಾ ಗಾಂಧಿ ಅವ್ರಿಗೆ ಅವ್ರು ಮಸಿ ಬಳ್ಕೊಳ್ಬೇಕು. ಯಾವ್ದಾದ್ರು ಇವತ್ತು ಭಗತ್ ಸಿಂಗ್ ಅವ್ರ ಫೋಟೋ ಹಿಡ್ಕೊಂಡು ಅವರು ಇಂಕ್ವಿಲಾಬ್ ಜಿಂದಾಬಾದ್ ಕೂಗವ್ರೆ ಕೆಲವು ಹುಡುಗರೆಲ್ಲ ಕೂಡ. ಭಗತ್ ಸಿಂಗ್ ಮೇಲೆ ನಮ್ಗೆ ಅಪಾರವಾದಂತ ಪ್ರೀತಿ ನಮಗೂ ಐತೆ. ಚಂದ್ರಶೇಖರ್ ಆಜಾದ್ ಇರ್ಬೋದು, ರಾಜ್ಗುರು ಇರ್ಬೋದು, ಅಶ್ಫಾಕುಲ್ಲಾ ಖಾನ್ ಎಲ್ಲಾರ ಮೇಲೇನೂ ಐತೆ. ಯಾಕೆ ಅವ್ರು ಇಲ್ಲಿವರೆಗೂ ಭಗತ್ ಸಿಂಗ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದ್ ಕಡೆ ಒಂದ್ ಸೇತುವೆಗೆ ಹೆಸರಿಟ್ಟಿಲ್ಲ ಅವರು. ಇವತ್ತು ಏಕಾಏಕಿ ದೇಶ ಪ್ರೇಮ ಅವ್ರು ಹುಟ್ಟಾಯ್ತಲ್ಲ, ಬರೀ ನೆಹರು, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ ಇವ್ರದೇ ಯೂನಿವರ್ಸಿಟಿಗಳು, ಇವ್ರದೇ ಎಲ್ಲರಿಗೂ ಹೆಸರಿಡ್ತಾವ್ರಲ್ಲ, ಯಾಕೆ ದೇಶಭಕ್ತರ ಜ್ಞಾಪಕ ಬಂದಿರ್ಲಿಲ್ವಾ? ಇದನ್ನ ನಾವು ಇವತ್ತು ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ನಮ್ಮ ರಕ್ತ ಕುದೀತಾ ಐತೆ ಇವತ್ತು. ನಾವು ಇದನ್ನ ಯಾವತ್ತೂ ಕೂಡ ನಾವು ಇದನ್ನ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಿಜವಾಗೂ ಕೂಡ ಅವ್ರೇನಾದ್ರೂ ಪ್ರತಿಭಟನೆ ಮಾಡಿದ್ರೆ ಓಪನ್ ಆಗಿ ಬರ್ಬೇಕಾಗಿತ್ತು. ನಾವು ಇವತ್ತು ಒಂದು 12 ಗಂಟೆಗೆ ವೀರ ಸಾವರ್ಕರ್ ಅವರ ಪ್ರತಿಮೆಗೆ ನಾವು ಬಣ್ಣ ಬಳಿತೀವಿ, ಕಪ್ಪು ಬಣ್ಣ ಬಳಿತೀವಿ ಅಂತ ಹೇಳಿದ್ರೆ ಗೊತ್ತಾಗಿರೋದು ಏನು ಅಂತ ಹೇಳಿ. ಏಡಿಗಿಡ ರೀತಿಯಲ್ಲಿ ಬಂದು ಮಧ್ಯಾಹ್ನ ಯಾರು ಇಲ್ಲದ ಟೈಮಲ್ಲಿ ಬಂದು ಹೋಗವ್ರೆ. ಇವತ್ತು ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ಅವ್ರಿಗೇನ ತಾಕತ್ತಿತ್ತು ಅಂತಂದ್ರೆ ದಿನಾಂಕ ನಿಶ್ಚಯ ಮಾಡ್ಲಿ, ಬಂದವರು ಕಪ್ಪು ಬಣ್ಣವನ್ನು ನೋಡಲಿ, ನಾವು ಅವರು ಅನ್ನೋದನ್ನ ನಾವು ತೇಲಿಸ್ತೀವಿ. ಯಾವುದೇ ದೇಶಭಕ್ತರಿಗೆ ಅವಮಾನ ಆಗೋದಕ್ಕೆ ನಾವು ಬಿಡೋದಿಲ್ಲ. ನಾನು ಯಾಕೆ ಉದಾಹರಣೆಗೆ ಇವತ್ತು ಇಂದಿರಾ ಕ್ಯಾಂಟೀನ್ ಐತೆ, ನಮ್ಗೇನು ಒಂದ್ ನಿಮಿಷ ಅಲ್ಲಿ ಬಣ್ಣ ಹೊಡೆಯೋದಕ್ಕೆ ಇವತ್ತವರೆಗೂ ನಾವು ಅವಮಾನ ಮಾಡಲ್ಲ. ನಮ್ಮ ದೇಶದ ಮಾಜಿ ಪ್ರಧಾನಿ ಎಲ್ಲೋ ಒಂದ್ ಕಡೆ ಅವ್ರು ತಪ್ಪು ಮಾಡಿರ್ಬೋದು, ಆದ್ರೂ ಒಳ್ಳೆ ಕೆಲಸ ಒಂದಷ್ಟು ಮಾಡೋರಲ್ಲ. ಇದನ್ನ ಅವ್ರು ಅರ್ಥ ಮಾಡ್ಕೊಬೋಕೆ ಹೊರತು ಅವರ ಜೀನಲ್ಲಿ ಏನಾಗಿದೆ ಅಂತಂದ್ರೆ ಮಹಮ್ಮದ್ ಅಲಿ ಜಿನ್ನ ರಕ್ತ ಹರಿತಾ ಇರೋದು. ಭಾರತ್ ಮಾತಾಕಿ ಜೈ ಅನ್ನೋದಕ್ಕೂ ಅವರು ಒಂಥರ ಮುಜುಗರ ಪಡ್ತಕ್ಕಂಥ ಕಾಂಗ್ರೆಸ್ ಅವರು. ಇನ್ನು ಅವ್ರ ಕಡೆಯಿಂದ ದೇಶಭಕ್ತಿ ಅಂತಕ್ಕಂಥದ್ದು ಎಲ್ಲಿ ನಾವು ಮಾಡೋಣ? ಇದೇ ನಮ್ಗೇನ್ ಹೊಸದಲ್ಲ. ಅವ್ರು ವೀರ ಸಾವರ್ಕರ್ ಅವ್ರಿಗೆ ಆ ಪ್ರತಿಮೆಗೆ ಅಲ್ಲ, ಆ ಹೆಸರಿಗೇನ್ ಬಣ್ಣ ಬಳದವ್ರೆ, ಅವ್ರ ಮಖಕ್ಕೆ ಬಸಿ ಬಳದಂಗ ಆಗೈತೆ ಅದರಲ್ಲಿ. ಇವತ್ತು ನಾವು ಇಲ್ಲಿವರೆಗೂ ಸಿಂಪಲ್ ಆಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮುಂದಿನ ವರ್ಷದಿಂದ ಇವತ್ತು ಏನ್ ಮಾಡೋರಲ್ಲ, ಕೆಣಕವ್ರಲ್ಲ, ವೀರ ಸಾವರ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಇಡೀ ಯಲಹಂಕದ ಎಲ್ಲಾ ಕೇಂದ್ರ ಸ್ಥಾನದಲ್ಲಿ ಮಾಡ್ತೀವಿ. ಯಲಹಂಕದಲ್ಲೂ ಕೂಡ ಅದ್ದೂರಿ ಮೆರವಣಿಗೆಯ ಮುಖಾಂತರ ಇಡೀ ಸಾವಿರಾರು ಭಾವಚಿತ್ರಗಳನ್ನು ಹಾಡೋದ್ರ ಮುಖಾಂತರ ನಾವು ವೀರ ಸಾವರ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಪ್ರತಿ ವರ್ಷ ಮಾಡೋದಕ್ಕೆ ಇವತ್ತು ಅವ್ರು ಪ್ರೇರೇಪಣೆಯನ್ನು ಕೊಟ್ಟಿದ್ದಾರೆ. ನಾವು ಖಂಡಿತವಾಗೂ ಮಾಡ್ತೀವಿ.
ಸರ್, ಈಗ ಮೇಲೆ ಹತ್ತಿದ್ದಾರೆ, ರೋಡ್ ಬ್ಲಾಕ್ ಮಾಡಿದ್ದಾರೆ, ಪೊಲೀಸರು ಮಾಹಿತಿ ಇಲ್ಲ ಅನ್ಸಲ್ಲ.
ಅಲ್ಲ, ನನಗೂ ಅದು ಆಶ್ಚರ್ಯನೇ ಇವತ್ತು.
ವೆಹಿಕಲ್
ಅಲ್ಲ, ನಾನು ಇವತ್ತು ಏನಾಗಿದೆ ಸರ್, ಇಡೀ ರಾಜ್ಯದಲ್ಲಿ ನೀವು ನೋಡಿದಿರಿ, ಪೊಲೀಸ್ ಅವರಿಗೆ ಕೈ ಕಟ್ಟಾಕಿದ್ದಾರೆ, ಪೊಲೀಸ್ ಸ್ಟೇಷನ್ ನುಗ್ಗಿ ಹೊಡಿತಾರೆ, ಹೊಡೆದ್ರು ಕೂಡ ಪೊಲೀಸರು ಲಾಠಿ ಚಾರ್ಜ್ ಮಾಡಕ್ ಆಗ್ತಾ ಇಲ್ಲ. ಮಧ್ಯರಾದ ರಸ್ತೆಯಲ್ಲಿ ಚಾಕು ತಗೊಂಡು ತಿವಿದ್ರು ಪೊಲೀಸರು ಅರೆಸ್ಟ್ ಮಾಡೋದಕ್ಕೆ ಅವ್ರು ಬಿಡ್ತಾ ಇಲ್ಲ. ಇವತ್ತೊಂದು ರೀತಿ ಅಸಹಾಯಕ ಪರಿಸ್ಥಿತಿ. ಕಾಂಗ್ರೆಸ್ನವ್ರು NSI ಅಂತ ತಕ್ಷಣ ಬಹುಶಃ ಅವ್ರಿಗೆಲ್ಲ ಹೆದರಿಕೆ ಆಗಿರ್ಬೇಕು, ಯಾಕಪ್ಪ ಬೇಕು ನಮ್ಮನ್ನು ಸಸ್ಪೆಂಡ್ ಮಾಡ್ತಾರೋ ಗೊತ್ತಿಲ್ವಲ್ಲ, ಆ ಕಾರ್ಯಕರ್ತನ ಮುಟ್ರೆ ಸಸ್ಪೆಂಡ್ ಮಾಡ್ತಾರೆ ಏನೋ ಬೈಕ್. ಆದ್ರೂ ಕೂಡ ಧೈರ್ಯ ಮಾಡಿ 3 ಜನನ ಅವ್ರು ಅರೆಸ್ಟ್ ಮಾಡಿ ತಗೊಂಡೋಗಿ ಹಾಕೊಂಡವ್ರೆ. ಬಹುಶಃ ನಾಳೆ ಅವರು ಸಸ್ಪೆಂಡ್ ಆಗ್ತಾರೋ ಟ್ರಾನ್ಸ್ಫರ್ ಆಗ್ತಾರೋ ಗೊತ್ತಿಲ್ಲ. ಆದ್ರೂ ಕೂಡ ಅವರು ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಪೊಲೀಸರು ಅವರ ಒಂದು ಕೆಲಸಕ್ಕೆ ನಾನು ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇಡೀ ರಾಜ್ಯದಲ್ಲಿ ಅಜಾರಕತೆ, ಏನೋ ಒಂಥರ ಅರಾಜಕತೆ ಅಂತ ಹೇಳ್ತಾರಲ್ಲ, ತಾಂಡ ಆಡ್ತಾ ಇದ್ವಿ. ಇವತ್ತು ನಾವು ಪ್ರತಿಭಟನೆ ಅದೇ ಮಾಡಿದ್ದು. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲಿ ನೋಡಿದ್ರು ಕೊಲೆ ಸುಲಿಗೆ ಅಂತ ಹೇಳ್ಬಿಟ್ಟು ಇದೇನು ಹೊಸದೇನಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಸ್ವಾಮಿ ವಿವೇಕಾನಂದರ ಪ್ರತಿಮೆಗೆ, ಶಿವಾಜಿ ಪ್ರತಿಮೆಗೆ ಅವ್ರಿಗೆಲ್ಲರೂ ಕೂಡ ಮಸಿ ಬಳಿತಕ್ಕಂಥ ಕೆಲಸವನ್ನು ಇವ್ರು ಖಂಡಿತವಾಗೂ ಮಾಡ್ತಾರೆ. ಅದರಲ್ಲಿ ಏನು ಅನುಮಾನ ಏನ್ ಬೇಡ. ಮಾಡ್ಲಿಲ್ಲ ಅಂದ್ರೆ ಮಾಡ್ತೀವಲ್ಲ, ಸ್ವಯಂ ಪ್ರೇರಿತವಾಗಿ ಯಲಹಂಕ ಉಪನಗರ ಬಂದ್ ಮಾಡೇ ಮಾಡ್ತೀವಿ ನಾವು. ನಮ್ದು ಯಲಹಂಕ ಕಾರ್ಯಕರ್ತರ ಸ್ಟ್ರೆಂತ್ ಬಹಳ ಚೆನ್ನಾಗೈತೆ, ದೊಡ್ಡದಾಗಿದೆ. ಮತ್ತು ಇಲ್ಲಿ ನಾವು ಹೋರಾಟ ಮಾಡ್ಕೊಂಡೇ ಇವತ್ತು ನಾವು ಇಲ್ಲಿ ಪಾರ್ಟಿ ಕಟ್ಟಿರುವಂತದ್ದು. ಈ ತರದ ಹೋರಾಟ, ಜೈಲು ಎಲ್ಲ ನೋಡ್ಕೊಂಡೇ ಬಂದಿರೋರು ನಾವು.
ಯಾವ ಕಾರಣಕ್ಕೆ ಸರ್?
ಈಗ ಉಳಿಕೆ ಏನು ಅಪರಾಧಿಗಳವರೇ ಅಂದ್ರೆ ಯಾರು ಇಲ್ಲಿ ಮಾಡಿದ್ರಿ ಘಟನೆಗೆ ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ವಿ. ಈಗ ಏನಾಗ್ತದೆ, ಕಾಂಗ್ರೆಸ್ ಮುಖಂಡರು ಫೋನ್ ಮಾಡಕ್ ಶುರು ಮಾಡ್ತಾರೆ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ. ಆತರ ಏನಾದ್ರು ಮಾಡ್ಲಿಲ್ಲ ಉಳಿಕೆಯವ್ರನ್ನು ಅಂತ ಹೇಳಿದ್ರೆ ನಾವು ಬಂದ್ ಕರೆ ಅಂತೂ ಕೊಡ್ತೀವಿ ನಾವು ಸ್ವಯಂ ಪ್ರೇರಿತವಾಗಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.